ಬೇಗ.
ಸೊಂಟವ ಶಿಷ್ಯ.
ಬೇಡವ ಶಿಷ್ಯ.
ಬೇಡವ ಶಿಷ್ಯ.
ಫಸ್ಟ್ ಸೊಂಟ ಸೂಪರು.
ಸೊಂಟಕ್ಕಿಂತ ಸಾಟಿ
ಫಸ್ಟ್ ಸೊಂಟ,
ಸೊಂಟ ಸೂಪರ್.
ಫಸ್ಟ್ ಸೊಂಟ ಸೂಪರ್.
ಡಂಕುಣ್ಣ ಕುಣ್ಣ ಕುಣ್ಣ ಡಂಕುಣ್ಣ ಕೊಂಡ ಡಂಕುಣ್ಣ ಕುಣ್ಣ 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 ಡಂಕುಣ್ಣ ಕಣ್ಣ.
ಡಕ್ ನಕ್ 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 ನಕ್.
ಸೊಂಟವ ಶಿಷ್ಯ.
ಸೊಂಟದ ಬ್ಯಾಡವ ಶಿಷ್ಯ.
ಸೊಂಟಕ್ಕಿಂತ ವಾಸಿ ಕಣ ಗುಂಡಿನ ರಸ್ಯ.
ಕಣೋ ಗುಂಡಿನ ರಸ್ಯ.
ಸೊಂಟ ಸೂಪರು, ಭಾರಿ ಡೇಂಜರು.
ಆದ್ರೆ ಬಾಲ ಡೇಂಜರ್. ಸೊಂಟಕ್ಕಿಂತ ವಾಸಿ ಕಣೋ ಗುಂಡಿನ ರಸ್ಯ.
ಡಂಕುಣ್ಣ ಕುಣ್ಣ ಕುಣ್ಣ ಡಂಕುಣ್ಣ ಕಣ್ಣ.
ನಕ್ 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 ನಕ್.
ಆ ಆಡ್ರಿ ವಿಜಿ, ಆಡ್ ವಿಜಿ ಬೇಗ. ಏ ವಿಜಿ ಜೊತೆ ಹೋಗು. ಏ ವಿಜಿ ಜೊತೆ ಹೋಗೆ. ವಿಜಿ ಕೈ ಹಿಡ್ಕೋ. ಏನೇ ಮಗ ಇದ್ದಂಗ ಹೋಗಿ ಎಲೆ.
ಏನೋ ಆಡೋದ ಇನ್ನೊಂದಾಡು, ಮ್ಯೂಸಿಕ್ ಬರೋದಾಡು.
ಯಾವುದು? ಕಮಾನು ಡಾರ್ಲಿಂಗ್ ಆಡೆ.
ಹ್ಞೂ, ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ, ಕಮಿಂಗು ಡಾರ್ಲಿಂಗ್, ಅಯ್ಯೋ ಅಯ್ಯೋ, ಇನ್ನೇನು ಕೆಲಸ ನನಗೂ ನಿನಗೂ, ಡಿಂಗು ಡಾಂಗು ಡಿಂಗು ಸಿಂಗು ಸಾಂಗು ಸಿಂಗು ಮನೆಯಲ್ಲಿ ಅದೇ ನಿಂಗು. ಹೇಳು ಹೇಳು, ಹಾಡು ಹೇಳು.
ಡ್ಯಾನ್ಸ್ ಮಾಡ್ತಾರೆ.
ರಕ್ಕಮ್ಮ ರಕ್ಕಮ್ಮ.
ಏಯ್ ಬಾ ನೀನು ಈ ಕಡೆ, ಅವ್ರ ಜೊತೆಲಿ ಬಾ, ಅವ್ರ ಜೊತೆ ನೀನು ಬಾ. ಏ ವಿಜಿ ಬಾ ವಿಜಿ. ಹಾ ನೋಡ ಎಷ್ಟು ಚೆನ್ನಾಗಿ ಆಡ್ತಾನ. ಶಿವಮ್ಮನ ಮಗ ನೋಡಿ ಎಷ್ಟು ಚೆನ್ನಾಗಿ ಆಡ್ತಾನೆ. ಏ ಶಿವಮ್ಮನ ಮಗನೇ ಆಡೋ.
ಇಲ್ಲ, ತಟ್ಟೆ ತಟ್ಟೆ ತಗೊಂಡು ನಮ್ಗೆ ಡ್ಯಾನ್ಸ್ ಮಾಡ್ತಾರೆ ಮನ್ಯಾಗ.
ಇಲ್ಲಿ ಯಾರು ಮಾಡಲ್ಲ. ಅಲ್ಲೇ ಅಲ್ಲೇ ನೋಡ್ಕ, ಪವರ್ ಸ್ಟಾರ್ ಪುನೀತ್ ರಾಜ್.
ಈ ವಿಜಿ ಅಂತೂ ಏನು ಆಡಲ್ಲ. ಆಡೋ ವಿಜಿ.
ತಟ್ಟೆ ತಗೊಂಡ್ ಬರ್ಕೆ ತಗೊಂಡ್ ಬಡಿತಾರ.
ಅದೇನೇ ಪವರ್ ಸ್ಟಾರ್ ಒಂದು.
ಏ ಶಿವಮ್ಮ ಆಡು ಬೇಗ ಬಾ ಕಡೆ.
ನನ್ಗೆ ಅದು ಬೇಡ. ರಾಬರ್ಟ್ ಆಡೋದು ನೀವು ಆಡ್ತಾ ಇದ್ವಲ್ಲ, ಅದೇನು ಚೆನ್ನಾಗಿದೆ ರಾಬರ್ಟ್.
ಏ ಆಡೆ ಬೇಗ, ಅಲ್ಲಿ ನಿಂತ್ಕೊ, video ಮಾಡ್ತಾಳೆ. ಇಲ್ಲಿ ನಿಂತ್ಕೋ, ಯಾರು ಇಲ್ಲ, ಯಾರು ಇಲ್ಲ, ನಿಂತ್ಕೊಳ್ಳ.
ಸೊಂಟ.
ಏ ಅಲ್ಲಿಗೋಗಿ, ಯಾರು ಇಲ್ಲ, ಅಲ್ಲಿಗೋಗಿ, ಇಲ್ಲಿ ನಿಂತ್ಕೊಳ್ಳಿ. ಆಡೆ.
ನಿಂತ್ಕೊ ಅಂತ ನಿಂತ್ಕೊ. ಹಾ, ರಾರ.
ಏ ಮಾ ಹಾಕು ವಿಜಿ, ಸ್ವಲ್ಪ ಸೌಂಡ್ ಜಾಸ್ತಿ ಕೊಡು ವಿಜಿ.
ಸೌಂಡೇ ಇಲ್ಲ. ಇಷ್ಟೇನಾ? ಹಾ, ರಾರ.
ನಾನು ನಿನ್ನ
ಹ್ಮ್, ಆಡು ಆಡು.
ಆಡಲೇ.
ಆಡಲೇ, ಆಡು ಅನು ಅಭಿ.
ನೀವು ಆಡಿದ್ರೆ ಮೈಸೂರು ಕರ್ಕೊಂಡು ಹೋಗ್ತೀವಿ, ಇಲ್ಲ ಇಲ್ಲೇ ಬಿಟ್ಬಿಟ್ಟು ಹೋಗ್ತೀವಿ ಅಷ್ಟೇ. ಏ ಆಡ.
ಅದು ನೋಡ್ಕೊಂಡೆ.
ನೀನು ಹೋಗ.
ಮ್ಯೂಸಿಕ್ ಅಲ್ಲಿರೋ ಮ್ಯೂಸಿಕ್ ಸಾಕಾಗ್ತಿಲ್ಲ.
ಓಡ ಜೋರಾಗಿ ಹೇಳಕ್ಕ ನೀನು. ಹ್ಮ್, ನೋಡಪ್ಪ ಮತ್ತೆ.
ಭಂಗವಿಲ್ಲ.
ಏ, ನೀನ್ ಸಾಥ್ ಕೊಡ ಅವ್ರಿಗೆ.
ಎಮ್ಮೆ ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆ.
ಎಮ್ಮೆ ನಿನಗೆ ಸಾಕು. ಬಿಸಿಲು ಮಳೆ.
ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ.
ಅಡುಕದೆ ಮುಂದೆ ಸಾಗುವೆ.
ಹರ ಹೊಯ್ ಹರ ಹೊಯ್ ಹರ ಹೊಯ್ ಹರ ಹೊಯ್.
ಆಯ್ತು ನಮ್ದು, ನೀವು ಆಡಿ ಈಗ ಅಮ್ಮ ಅಜ್ಜಿ ಮೊಮ್ಮಗ.
ಹಾ, ಆಯ್ತು, ನೀವ್ ಆಡ್ರಮ್ಮ.
ನಾ ಏನ್ ಆಡು, ಏನ್ ಆಡ್ತಿ?
ಬಾರೆ ವಾರೆ ಬಿ
ವಾರೆ ವಾರೆ ಕಲ್ಯಾಣ ಮಂಟಪ.
ಏ ಅಂತದೆಲ್ಲ ಬಾರ ಬಿಡು, ಬೇರೆದು ಯಾವ್ದಾರ ಆಡು.
ಬಾರೆ ನಿನ್ನ ಕುರುಬನ ರಾಣಿ.
ಬಾರೆ ನನ್ನ ಕುರುಬರ ರಾಣಿ.
ಕುರುಬನ ರಾಣಿ.
ಬಾರೆ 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 ನನ್ನ ಕುರುಬ ಅಂತಾರಲ್ಲಮ್ಮ. ಅದು
ನೋಡಲ್ಲ ಹಾಕವ್ನಿ.
ಅವನು ಹಾಕೋನೆ ಅವನು ತೆಲುಗನ್ನ.
ಈ ವಿಜಿ ಆಡು ಅಂದ್ರೆ ಸತ್ತು ಪೋರ ಸತ್ತು ಪೋರ ಅನ್ಕೊಂಡ್.
ಸಚ್ಚಿ ಪೋರ ಸಚ್ಚಿ ಪೋರ ಅಂತೆ.
ಅಲ್ಲಿ ಅಷ್ಟೇ ಓಡಾಡುವಾಗ ಲಿಫ್ಟಲ್ಲಿ ಹೋಗುವಾಗ ಸಚ್ ಪೋರ ಸಚ್ ಪೋರ ಸಚ್.
ಅವನ್ ಏನಂತಾನ? ಸತ್ತೋಗು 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 ಅಂತಾನೆ. ಆಡ ಸತ್ತೋಗು ಸತ್ತೋಗು ಅಂತೆ ಆಡ.
ನಾನು ಅವಾಗ ಏನು ಕೇಳಕ್ ಹೋಗಲ್ಲ, ಸಚ್ ಪೋರ ಸಚ್ ಪೋರ ಅಂತ ಇರ್ತಾರೆ.
ಏ, ಕರಿ ನಿನ್ ಮಕ್ಳನ್ನ.
ಎಲ್ಲಮ್ಮ ಕುಳ್ಳಮ್ಮ, ಎಲ್ಲಮ್ಮ ಕುಳ್ಳಮ್ಮ.
ಮಕ್ಕಿಟ್ಟ ಕರಿಯೇ. ಏ, ಆಡೆ.
ಅಯ್ಯಪ್ಪ, ಇಯರ್ಫೋನ್ ಹಾಕ್ಯಾರ.
ಎಲ್ಲ ಏರ್ಫೋನ್ ಹಾಕೊಂಡವ್ರೆ.
ಓಹೋ,
ಹ
ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು, ಬಿಸಿಯಾಗಿದೆ ನಸೆಯೇರಿದೆ ಮಿತಿ ಮೀರಿದ ಜೋಪಾನ, ಬಿಸಿಯಾಗಿದೆ ನಸೆಯೇರಿದೆ ಮೀರಿದ ಜೋಪಾನ.
ಏರಿದರೆ ಗುಂಡು ಹುಡುಗಿ ಆಗುವಳು ಗಂಡು. ಏರಿದೆ ಮೀರಿದ ಜೋಪಾನ, ಬಿಸಿಯಾಗಿದೆ ಬಿಸಿಲೇರಿದೆ ಜೋಪಾನ.
ಓಹೋ.
ಓಹೋ, ಮ್ಯೂಸಿಕ್ ಮ್ಯೂಸಿಕ್ ಅದು ಅಯ್ಯೇ.
ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು, ಬಿಸಿಯಾಗಿದೆ ನಸೆಯೇರಿದೆ ಮಿತಿ ಮೀರಿದ
ಇದರೆ ಗುಂಡು ಹುಡುಗಿ ಆಗುವಳು ಗಂಡು, ಏರಿದೆ.
ಅಲ್ಲ.
ಜೋಪಾನ. ಈ ದೇಶ ಕೆಳಗಾಗಿ
ಏಯ್, ಹಾಡು. ಹ್ಮ್, ಹಾಡ್ರಿ.
ಸೇರಿದರೆ ಗುಂಡು, ಆಗುವಳು ಗಂಡು, ಬಿಸಿಯಾಗಿದೆ ನಸೆಯೇರಿದೆ ಮಿತಿ ಮೀರಿದ ಜೋಪಾನ, ಬಿಸಿಯಾಗಿದೆ ನಸೆಯೇರಿದೆ ಮಿತಿ ಮೀರಿದ ಜೋಪಾನ.
ಇವಳು ಸ್ಮೈಲೇ ನೋಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು, ಸ್ಮೈಲ್ ಅಲ್ಲ ಇಲ್ಲಿ. ಮೀರಿದ ಜೋಪಾನ.
ಓಹೋ.
ಹಾ, ಚೆನ್ನಾಗಿದೆ.
ಕುಂದ್ರಲೆ ಕುಂದ್ರ.
ಡ್ಯಾನ್ಸ್ ಎಲ್ಲ ಬೇಡ ಅದು.
ಸುಮ್ ಕುಂದ್ರ, ಡ್ಯಾನ್ಸ್ ಮಾಡ್ತಾರಂತ.
ಅದೇ ಸಾಕು.
ಅವಳನ್ನ ತಗೊಳ್ಳೆ ಸಪೋರ್ಟ್ಗೆ, ಇಲ್ಲ ಎಲ್ಲ ಮಕ್ಕನ್ ಕರ್ಕೊಳ್ಳೆ, ಅವ ಡ್ಯಾನ್ಸ್ ಕರ್ಕೊಳಲ್ಲ ಹಂಗೆ.
ಇಲ್ಲ, ಎಕ್ಕಸಕ್ಕ ಆಡ್ಬಿಡು, ಎಕ್ಕಸಕ್ಕ ಎಳೆದು ಬಿಡು.
ಎಲ್ಲ ಮಕ್ಕನ್ ಕೈ ಹಿಡ್ಕೊಂಡು ನೀನ್ ಡ್ಯಾನ್ಸ್ ಆಡು.
ಸಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ ಟಿನ್ ಟಿನ್ ಟಿನ್.
ಎಕ್ಕ ಸಕ್ಕ. ಏ, ಕೈ ಹೆಂಗಾನು, ಕೈ ಹೆಂಗ?
ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಇಲ್ಲಾಂದ್ರೆ ಲುಂಗಿ ಡ್ಯಾನ್ಸ್ ಮಾಡ್ತಾನೆ ನೋಡು.
ರಾ ರಾ ರಾ.
ಅರ ಅರ ರಕ್ಕಮ್ಮ ರಕ್ಕಮ್ಮ
ಹ್ಮ್.
ರಕ್ಕಮ್ಮ ರಕ್ಕಮ್ಮ.
ಲಕ್ಕಮ್ಮ.
ಹಾಡ ಗೊತ್ತಿಲ್ಲ.